ಹೊಟ್ಟೆ ಬಿಡ್ಕೊಂಡು ಹಿಂದ್ಗಡೆ ಎಂಡ್ ಬಿಡ್ಕೊಂಡು ಕೈ ತೋರ್ಸೋದಂತೆ.
Hey guys, welcome back to new vlog. ಇವತ್ತು ಕಾಲೇಜು ಡೈರೆಕ್ಟ್ 11 ಗಂಟೆಗೆ ಗುರು. ಫಸ್ಟ್ ಏನೋ ನ್ಯೂ ಇಯರ್ ಅಂತ ಸ್ಟಾರ್ಟಿಂಗ್ ಎರಡು ಕ್ಲಾಸ್ ರಜಾ ಕೊಟ್ಬಿಟ್ಟವ್ರೆ. ಸೊ ಈಗ ಕಾಲೇಜ್ಗೆ ಟೈಮು ಅಂದರೆ ಇನ್ನೂ ಸ್ವಲ್ಪ ಟೈಮ್ ಐತೆ. ಬಟ್ ಇವತ್ತು ನಾನು ಸ್ನಾನ ಏನೂ ಮಾಡಿಲ್ಲ, ಬರೀ ಮುಖ ತೊಳ್ಕೊಂಡೆ. ನಿನ್ನೆ ಸ್ನಾನ ಮಾಡಿದ್ನಲ್ಲ, ಯಾಕೆ ಇವತ್ತು ಸ್ನಾನ ಮಾಡೋಕ್ಕೆ ಮನಸ್ಸೇ ಇಲ್ಲ ಗುರು. ಸೊ ಇನ್ನೇ ಸ್ವಲ್ಪ ಹೊತ್ತಲ್ಲಿ ಕಾಲೇಜಿಗೆ ಹೋಗೋಣ, ಆಮೇಲೆ ಪಾಠ ಕೇಳೋಣ. ಚಲೋ. ನಮ್ಮಮ್ಮ ನಂಗೆ ಬೆಳಗ್ಗೆ ಬೈತಾ ಕೂತವ್ರೆ, ಬರೀ ನೀನು ಏನೋ ಬರೀ ಡಂಬಲ್ಸ್ ಎತ್ತೈತಿಯ, ಬರೀ ಬೈಸಿಪ್ಸೇ ಬತ್ತೈತೆ ನಿಂದು.
ಅಲ್ಲಿ
ಆಮೇಲೆ ಆಮೇಲೆ ಏನೇನಂದೆ?
ಅದೇನೋ ತೋರಿಸ್ತಲ್ಲ ಈ ಪಾರ್ಸಲ್.
ನೀನು ಅವೆಲ್ಲ ಯಾಕೆ ಕೇಳ್ತೀನಿ? ನಾನು ಸುಮ್ಮನೆ, ಅದೆಲ್ಲ ಸೀಕ್ರೆಟ್.
ಸೀಕ್ರೆಟ್ ಅಲ್ಲ, ಕಟ್ ಮಾಡಬಾರ್ದು.
ಇಲ್ಲ ಸರಿ, ಸುಮ್ಮನಿರು. ಈಗ ತಿಂಡಿ ಎತ್ತಾನೆ ಗೈಸ್.
ಹೆಸರು ನಂಗೆ ಗೊತ್ತಿಲ್ಲ.
ನೋಡಿ, ನ್ಯೂ ಇಯರ್ ದಿನನೂ ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ.
ನಮ್ಗಾದ್ರೆ ಈ ಥರ ಎಲ್ಲ ಹೇಳ್ತೀಯ, ನೀನ್ ಮಾತ್ರ ಏನೇನೋ ಪಾರ್ಸಲ್ ತರಿಸ್ತೀಯ.
ಪಾರ್ಸ್ಕಲ್ ರಾಸ್ಕಲ್ ಅಂತಿದ್ಯಾ?
ರಾಸ್ಕಲ್ ಅನ್ನೋಕ್ಕೆ ಪಾರ್ಸಲ್.
ಅದು ಪ್ರಮೋಷನ್ದಿಂದ ಏನೋ ಬಂದಿದ್ದು, ಪ್ರಮೋಷನ್ ಪ್ರಮೋಷನ್. ಗೈಸ್, ನಮ್ಮಮ್ಮ ಚಿತ್ರಾನ್ನ ಕಲಿಸ್ತಾರೆ ನೋಡಿ.
ಓ, ಪ್ರಮೋಷನಿಗೂ ದುಡ್ಡು ಕೊಡ್ತಾರಾ?
ಹ್ಞೂ, ಮತ್ತೆ ಪ್ರಮೋಷನಿಗೆ ದುಡ್ಡು ಕೊಡಲ್ವ?
ನಂಗೆ ಗೊತ್ತಿಲ್ಲ.
ಗೈಸ್ ನೋಡಿ, ಇವತ್ತು ನಮ್ಮ ಮನೇಲಿ ನ್ಯೂ ಇಯರ್ ಅಂದ್ರೂ ತಿಂಡಿ ಚಿತ್ರಾನ್ನ. ಗೈಸ್, ಕಾಲೇಜ್ ಕಡೆಗೆ ಬಂದಾಯ್ತಾ? ನನಗಿಂತ ಮುಂಚೆ ಭವನ್ ಸಾತ್ವಿಕ್ಕು ಬಂದ್ಬಿಟ್ಟವ್ರೆ. ಇವಾಗ ನನ್ನ ಮಗ ಏನೋ ಸ್ನ್ಯಾಪ್ ಏನೋ ಹಾಕ್ಬೇಕು ಅಂತ ಕರ್ಕೊಂಡು ಹೋಯ್ತವನೆ. ಮತ್ತೆ ಫೋನ್ ಮಾಡ್ತಿದ್ದಿಲ್ಲ ಯಾರಿಗೂ?
ಫೋನ್ ಬಂದೈತೆ ಮಿಸ್ಕಾಲ್.
ಮಿಸ್ ಕಾಲ.
ಹ್ಮ್.
ನೋಡಿ, ಇಲ್ಲಿ ಮೇಲ್ಗಡೆಯಲ್ಲಿ ಪಿಂಕ್ ಫ್ಲವರ್ ಕಾಣ್ತಿದೆಯಲ್ಲ, ಇದ್ರದ್ದು ಸ್ನ್ಯಾಪ್ ಹಾಕೋಣ ಅಂತ ಬತ್ತವನೆ.
ಇದಾ?
ಅವ್ರ ಭವನ್ ಕ್ಯಾಲ್ ಚಾಲ್ ಸಬ್ ಬಡಿಯಾ ಕಿದಾರೆ ಹಮಾರ ಫ್ರೆಂಡ್ ಕರೀಂ ಖಾನ್.
ಫುಲ್ ಪೀಸ್. ಕಿರಣ್ ತಾಯನಿ.
ನನ್ನ ಮಗ ಬಂದಿಲ್ಲ ಗುರು. ನೀವು ನಿನ್ನೆ ಕುಡ್ದು ಮಲ್ಕೊಬಿಟ್ಟವನೆ.
ಬಕಾಟಿ ಬಕಾಟಿ ಕುಡ್ದಿರೋದಕ್ಕೆ ಟೈಟ್ ಆಗೋದು.
ಅದೇನೋ ಬ್ಲಾಕ್ ಎಲ್ಲ ಮಾಡಿರ್ಬೇಡ, ನಾನು ಮಾಡು.
ಹೌದಾ? ಅದು ಅದೆಲ್ಲ ಕುಡಿ, ಅದು ಬಿಯರ್
ಬಕಾಟಿ ಕುಡ್ದವನು.
ಈಗೇನ್ ಬೇಡ.
ಅದು.
ಬಿಯರ್ ಏನು ಇದೇ ಆಲ್ಕೋಹಾಲೇ ಇರಲ್ಲ.
ಏ ಗಂಡ್ಸು.
ಗೈಸ್ ನೋಡಿ, ಚಿರಂತ್ ಅದೆಲ್ಲ ಕುಡಿತಾನಂತೆ. ನೋಡ್ಲಾ, ಚಿರಂತ್ ಬಕಾಡಿ ಎಲ್ಲ ಕುಡಿತಾನಂತೆ.
ಹಾ, ಚಿರಂತಿಗೆ ಬಕಾಟಿ ಎಲ್ಲ ಒಂದ್ ಬಾಟ್ಲು ನೀರ್ ಕುಡಿದ್ರು ಒಂದ್ ಟೈಟ್ ಆಯ್ತಾನ ಅವನು.
ಅವ್ರ ತಾತನ್ ಬರ್ಡೇ ಅಂತೆ ಕಣ.
ಓ ಕರೆಕ್ಟು, ಹೇಳ್ತಿದ್ದೆ ಕಣ ಡೌಟು ಬರೋದು ಅಂತ.
ಚಿರಂತ್ ಅವ್ರ ತಾತನ್
ಕರೆಕ್ಟ್.
11 ಗಂಟೆಗೆ ಬರ್ತೀನಿ ಅಂತೆ.
ಏಯ್ ಬಂದ.
ಬರ್ತಾನಂತ.
ನಮ್ಮನೆಗೆ ಬರ್ತೀನಿ ಅಂದ.
ಗೈಸ್, ಕ್ಲಾಸಲ್ಲಿ ಹುಡುಗರು ಒಬ್ರು ಇಲ್ಲ. ಭವನ್ ಜಾವ್
ಬ್ಯಾಗ್ ಇಟ್ಕೊಂಡು
ಬಾರ್ಲರೇನು ಒಬ್ನಾಗಕ್ ಬೇಜಾರು.
ಒಬ್ನೇ.
ಸಾತ್ವಿಕ್, ಮಿರರ್ ಎಷ್ಟು ಡರ್ಟಿ ಆಗಿದೆ ಅಲ್ಲ. ಇಲ್ಲ ಸಾತ್ವಿಕ್, ಹಂಗೆ ಮಿರರ್ ಒರೆಸ್ಲಾ? ಭವನ್ಗಾಕ್ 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 ಭವನ್ಗಾಕ್.
ನೋಡ, ದೂರ ಹೋಗೋಣ, ಹಿಂಗೆ ಯಾಕೆ?
ಏಯ್ ಸುಮ್ಮನಿರ್ಲ, ಬಾ ಹೋಗೋಣ, ಅಲ್ಲಿ ಬಾಯ್ಸ್ ನಿಂತವ್ರೆ. ಲೋ ಕರಿಂಗ್ ಒಂದು ಫೋನ್ ಮಾಡ್ಲಾ?
ಬತ್ತಂತ.
Happy new year boys.
Thank you. Same plans ಏನು?
Happy new year.
ಅವ್ನು ಬ್ಯುಸಿ ಅನ್ಬಿಡು.
Happy new year.
ಆಯ್ತು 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 ಆಯ್ತು, ಸಮಾಧಾನ ಮಾಡ್ಕ.
Happy new year.
ಒಂದು ರೋಡ್ ನಂಗೆ ತಿರುಗ್ಲಾ.
ನೀನೇ ತಿರ್ಗು.
ಮತ್ತೆ ನ್ಯೂ ಇಯರ್ಗೆ ನನ್ನ ಮಗ ಅವ್ರ ತಾತನ ಬರ್ತಡೆ ಅಂತ ಬಂದೇ ಇಲ್ಲ ಅಲ್ಲ, ಅಥವಾ ಈ ನೀರು ಕುಡ್ದೆ ಅಲ್ಲ, ಅದೇನೋ ಏನೋ ಬಕಾಟಿ ಕುಡುದಂತೆ ಟೈಟಾಗಿ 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 ಬಿದ್ದಿರ್ತಾನೆ.
ನೀರ್ ಕುಡ್ದೆ ಟೈಟ್ ಆಗೋನು ಚಿರಂತು.
ಗೈಸ್, ನಮ್ಮ ಕ್ಲಾಸಿನ ಹೀರೋ, ನಮ್ಮ ಕ್ಲಾಸಿನ ಹೀರೋಯಿನ್ ಎಲ್ಲ ಇವನೇ ಇವನೇ. ತಿರ್ಗೋ ಹೇಳು.
Happy new year.
Happy new year.
ಯಾಕ
ಒಂದ್ ಫೋನ್ ಮಾಡ್ದ ನೀನು ಮಧ್ಯರಾತ್ರಿ.
ಮಧ್ಯರಾತ್ರಿನ?
ಹ್ಞೂ, ಒಂದ್ ಫೋನು ಏನಿಲ್ಲ, ರೀಲ್ಸಿಗೆ ರೀಲ್ಸ್ ಕಳ್ಸಿದ್ರೆ ಮಗನ ಅದಕ್ಕೆ ರಿಯಾಕ್ಟ್ ಮಾಡ್ತೀಯ ನಗಾಡೆ ಎಮೋಜಿ. ಹಾ ಸರಿ, ಪರವಾಗಿಲ್ಲ, ಚೆನ್ನಾಗಿದ್ಯಾ.
ಚೆನ್ನಾಗಿದೆ ಅಂತ ಮಾಡಿದ್ನಲ್ಲ.
ಒಂದು ನ್ಯೂ ಇಯರ್ ಒಂದ್ ವಿಶ್ ಮಾಡ್ದ ಪಾಪ. ಒಂದ್ ಸಾತ್ವಿಕ್ ಮಧ್ಯರಾತ್ರಿ ಫೋನು ಮಾಡ್ದ.
ಇರ್ಲಿ ಬಿಡು, ಮಧ್ಯರಾತ್ರಿ ಮಲ್ಕೊಂಡಿರ್ತೀಯ ಅನ್ಕೊಂಡಿದ್ದೆ.
ಓಹೋ, ನೀನಾ ಇದೆಯಲ್ಲ ನೀನು.
30,000 ಗಾಯ್ಸ್ ಇದು.
ಗುರು.
30,000. 30,000.
30 ಅಲ್ಲ, 19 ತಾನೆ? 19. ನಿಜ ಅಪ್ಕ, ನಿಜ ಅಪ್ಕ.
20 ತಾನೆ? 20 ಪಕ್ಕ, 20.
ಎಷ್ಟು ಹೇಳು?
5K.
5K. Guys, ಇದು 5K T shirt ಥರ ಕಾಣ್ತೈತಾ? ವಿಶಾಲ್ ಮಾರ್ಟಲ್ಲಿ 200 ರೂಪಾಯಿ ಸಿಗ. ಮತ್ತೆ ತಾತನ್ ಬರ್ತಡೆ ಆಯ್ತಾ? ಎಲ್ಲ ಆಯ್ತಾ? ನಿಂದು ಮದ್ವೆ? ಗೈಸ್, ನಮ್ ಚಿರಂತು ನಿಮ್ದೇನ್ ಸೆಲೆಬ್ರೇಷನ್ ಅಂತ ಕೇಳ್ದ. ನೀನ್ ಹಂಗ ಬ್ಲಾಗ್ ನೋಡಿಲ್ವಾ? ಸಂಜೆ ಹೋಗ್ ನೋಡು, ಫುಲ್ ಜಿಗಿ ಜಿಗಿ. ನಾನು ಸಾತ್ವಿಕ್ಕು ನಮ್ಮನೆ ಮೇಲೆ ಕ್ಯಾಂಡಲ್ ನೈಟ್ ಡಿನ್ನರ್ ಮಾಡಿದ್ವಿ.
ಹೌದಾ?
ಗೌತಮ್, ಹ್ಯಾಪಿ ನ್ಯೂ ಇಯರ್ ಮಚ್ಚ. ಸುಮ್ಮನಿರ್ಲ. ಗೈಸ್, ಇವಾಗ ಕ್ಲಾಸು SCR, ಅದೇ ನಾವು ಅವತ್ತು ಮೊನ್ನೆ ಪ್ರೆಸೆಂಟೇಷನ್ ಮಾಡಿದ್ವಲ್ಲ, ಸೊ ಇವತ್ತು ಅದು ಇವತ್ತು ಬೇರೆಯವ್ರ ಪ್ರೆಸೆಂಟೇಷನ್ನು. ಸೊ ಈಗ ಬೇರೆ ಬೇರೆ ಗ್ರೂಪ್ ಅವರು ಪ್ರೆಸೆಂಟೇಷನ್ ಮಾಡ್ತವ್ರೆ. ನಮ್ಮ ಚಿರಂತುಲು ಬರ್ರೋ, ಮತ್ತೊಂದು ಸಲ ಮಾಡಿ ಕ್ಲಾಪ್ಸ್ ತಗೊಳ್ಳೋಣ ಅಂತಿದ್ದ.
ನಾನಾ?
ಹಾಂ, ನೀನೆ. ಹಾಂ, ನೀನೆ. ಇಷ್ಟು ನೋಡಿ, ನಾನು ಮ್ಯಾಜಿಕ್ ಕಲ್ತಿದ್ದೀನಿ. ಈಗ ಇವನ್ನ ಡ್ರೆಸ್ ಚೇಂಜ್ ಮಾಡಿಸ್ಲಾ? ನೀವು ಈ ಪಿಂಕಿಂದ ಗ್ರೀನ್ ಮಾಡಿಸ್ಲಾ? ಕಣ್ಣು ಮುಚ್ಕೊಳ್ಳಿ ನೋಡಿ. Magic, it's magic, it's magic. ಇವ್ ನೋಡಿ, ಇವನಿಗೆ ಮ್ಯಾಜಿಕ್ ಮಾಡ್ಸಕ್ ಏನೂ ಆಗಲ್ಲ. ಏ ಬೋಲಮ್ಮ ಜಲ್ದಿ.
Present ma'am.
Guys, ನಮ್ಮ ಚಿರಂತಿಗೆ ಏನೋ ಕಾಮಿಡಿ ಹೇಳ್ದ, ಅದು ಹೇಳ ಮತ್ತೊಂದ್ಸಲ
ಮರ್ತೋಯ್ತು ಮರ್ತೋಯ್ತು.
ನೋಡಿ. ನಗಾಡೋದ್ ನೋಡಿ ನನ್ ಮಗ.
ಕಾಮಿಡಿಲಿ ಬರಲ್ಲ, ಸುಮ್ಮನೆ ನಗಾಡ್ಬೇಕು.
ಸುಮ್ಮನೆ ಪಾಪ ಅವನ ಖುಷಿಗೆ ನಾವು ನತ್ಲಾಗ ನಾವು ನಗಾಡ್ಬೇಕು. ಹಂಗೆ ನಮ್ಮ ಚಿರಂತಿನ ಕತೆ. ಈಗ ಫುಲ್ ಎಲ್ಲ ಕಾಲೇಜೆಲ್ಲ ಮುಗೀತು, ಈಗ ಲಂಚ್ ಬ್ರೇಕ್. ಈಗ ಇವನೇನೋ ಸಾತ್ವಿಕ್ಕು ಲೋ ಮನೆಗೆ ಹೋಗೋದು ಬೇಡ ಅಂತವ್ನೆ, ಅವನೇನೋ ಕೊಡಿಸ್ತಾನಂತಪ್ಪ. ಚಿರಂತ್ ಹೆಲ್ಮೆಟ್ ಕೊಡ್ಲಾ? ಒಂದ್ ಸ್ವಲ್ಪ ಹೊರಗಡೆ ಹೋಗ್ತಿದೀವಿ. ಹೆಲ್ಮೆಟ್
ಹೆಲ್ಮೆಟ್ಟಾ?
ಹಂಗೆ ಬರ್ತಾ ಕೊಡ್ತೀವಿ. ಈಗ ವಾಶ್ರೂಮ್ ಕಡೆಗೆ ಬಂದಿದೀವಿ. ಹೋಯ್ತಿಲ್ಲ, ಬರ್ತಾ ಇಲ್ಲ. ಚಿರಂತ್ ನೀನು ಇಲ್ಲ, ಈಗ ನೀನು ಒಯ್ಲೇಬೇಕು ಬಾ. ಅಬ್ದುಲ್ ಏ ತೂ ಕ್ಯಾಮ
अब्दुल आज एकदम एकदम आज आग आग लगा दिया स्टेज पर.
ಹ್ಞೂ ಆಗ್ಲಾಗದೀಯ ಬೈಗನಂತವ್ನೆ.
ಆಯ್ ಅಂತ ಲೋ ವಿಡಿಯೋ ಮಾಡ್ತಾವ.
ಆಯ್ ಬಾರ್ಲಾ ನೋಡ್ಕೊಳ್ಳ, ಏನಲ್ಲ ಬಾ ನೋಡ್ಕ. ಗೈಸ್ ನಮ್ ಚಿರಂತು ಹೊಸ ಟೀ ಶರ್ಟ್ ಹಾಕೊಂಡಿದ್ದೀನಿ, ತೋರ್ಸು, ಕ್ಯಾಮ್ರಾ ಓಪನ್ ಮಾಡಿ ತೋರ್ಸು, ಒಳ್ಳೆ ಹೆಂಗ್ ಕಾಣ್ತಿದ್ದೀನಿ ಅಂದ.
ಇದು ಚೆನ್ನಾಗಿ ಬರ್ತಿಲ್ಲ.
ಅದಕ್ಕೆ ತಗ ನೋಡು ಅಂತ ಕ್ಯಾಮ್ರಾ ಓಪನ್ ಮಾಡ್ಕೊಡ್ತಾನೆ. 5,000 ಟೀ ಶರ್ಟ್.
ಆ ಹೇಳು ಒಂದು.
ಎಸ್ ಸರಿ ಆಗೈತೆ.
ನ್ಯೂ ಇಯರಿಗೆ ಒಂದು ಮಾತು ಕರೀಲಿಲ್ಲ, ಅವರೇ ಮಾತ್ರ ಸಪ್ರೇಟಾಗಿ ಅವ್ರ ಅಜ್ಜಿ ಮನೆಗೆ ಹೋಗಿ
ಬರ ಬರ ಬರ.
ಕರೆದ್ನಲ್ಲಪ್ಪ, ನೀನೇ ಮಳಲ್ಲಿಗೆ ಹೋದೆ.
ಇವಾಗ ತಾನೇ ಲೋ ಬೇಕಾ ಬಿಟ್ಟಿ ಹೆಂಗ್ ಕರೆದೆ, ಫ್ಯಾಮಿಲಿ ಇದ್ರು ಅದಕ್ಕೆ ಅಂತ ಅಂದ.
ಇಲ್ಲಿ ಬಿಡು, ನೆಕ್ಸ್ಟ್ ನಾವೇ ಪಾರ್ಟಿ ಮಾಡೋಣ.
ಬಾಂಗರಿಗೆ ಹೋಗೋಣ, ಕೆಫೆಗೆ ಹೋಗೋಣ.
ಇವಾಗ್ಲ ನ್ಯೂ ಇಯರ್ ಮುಗ್ದೋಯ್ತು.
ಇವತ್ ಕಣ ನ್ಯೂ ಇಯರು,
ಇವತ್ ಕಣ.
ನೆನ್ನೆ ನಾವ್ ಅವಾಗ್ಲೇ ಮಾಡೋದು.
ನೀನ್ ಮಧ್ಯರಾತ್ರಿ ಲೆಕ್ಕನೇ ಇಲ್ಲ ಹೇಳ್ಬೇಕಂದ್ರೆ.
ಅವಾಗ
ನಾವ್ ಇವಾಗ ಮಾಡೋಣ ಬಾ.
ನಾವು ಮಾಡೋಣ ಬಾ.
ಹ್ಞೂ ನಾವ್ ಮಾಡೋಣ ಏನಂತೆ.
ನಾನ್ ಮಾಡಲ್ಲ, ನಾನ್ ಮಾಡಲ್ಲ.
ಹುಡುಗರು ಇವಾಗಲೇ ಮಾಡೋದು.
ಹ್ಞೂ ಕರೆಕ್ಟ್.
ಬಾ. ಇಟ್ಕೊಳ್ಳಿ.
ಆಮೇಲೆ ಸಿಗೋಣ ಕ್ಲಾಸಲ್ಲಿ. ಹೇಳ್ತೀಯಾ? ಗೈಸ್ ಆಕ್ಚುಲಿ ಈಗ ನಾನು ಮತ್ತೆ ಸಾತ್ವಿಕ್ಕು ಮನೆಗೆ ಹೋಗ್ಲಿಲ್ಲ ಊಟಕ್ಕೆ. ಸೊ ಇಲ್ಲೇ ನಮ್ಮ ಹಾಸನ್ನು ಹರ್ಷ ಬೇಕ್ರಿ ರೋಡ್ ಸ್ಟ್ರೈಟ್ ಇದು ನೀವೇನು ನೋಡ್ತಿದ್ದೀರಾ, ಸ್ಟ್ರೈಟ್ ಹಿಂಗೆ ಬಂದರೆ ಇಲ್ಲಿ ರೈಟ್ ಸೈಡಲ್ಲಿ ಜೋಧ್ಪುರ್ ಅಂತ ಸ್ವೀಟ್ ಅಂಗಡಿ ಸಿಗುತ್ತೆ. ಸೊ ಇಲ್ಲಿ ನೀವು ಕಚೋರಿನ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ, ಕ್ರೇಜಿ ಇರುತ್ತೆ ಅಲ್ವೇನ ಸಾತ್ವಿಕ್ಕು? ಸೂಪರ್ ಇರುತ್ತೆ. 15 ರುಪೀಸ್ ಅಷ್ಟೇ, 15 15 ವರ್ತು ಹೇಳ್ಬೇಕಂದ್ರೆ ವರ್ತು. ಒಂದೊಂದು ಕಡೆ 20, 25 ಎಲ್ಲ ಸಿಗುತ್ತೆ, ಬಟ್ ಇಲ್ಲಿ ಸಕ್ಕದಾಗಿರುತ್ತೆ. ಈಗ ಅದಕ್ಕೆ ನಾನು ಸಾತ್ವಿಕ್ ಇದನ್ನ ತಿನ್ನೋಣ ಅಂತಾನೆ ಇಲ್ಲಿಗೆ ಬಂದ್ವಿ. ಈಗ ಕಾಲೇಜ್ ಕಡೆಗೆ ಇನ್ನೇನು ಹೋಗೋಣ. ನೋಡಿ ಹಾಸನ್ ಕಡೆಯವ್ರು ಯಾರಾದರೂ ನಾನು ಬ್ಲಾಗ್ ನೋಡ್ತಿದ್ರೆ ಇಲ್ಲಿಗೆ ಬಂದು ಟ್ರೈ ಮಾಡಿ, crazy ಇರುತ್ತೆ.
This described by creating an imaginary picture.
Usually it's something that moves.
ಆಯ್ತಾ ಭವನ್ ಊಟ?
ಊಟ ಆಯ್ತು.
ಓ, ಪೇಂಟ್ is ready ಅಂತ.
ಗೈಸ್, ಸ್ಕೂಲು ಗಾಳಿಗೆಲ್ಲ ಹೋಗಿದ್ನಲ್ಲ, ಈಗ ಒಳ್ಳೆ ಹೆಂಗೆಂಗೋ ಆಗೈತೆ ನೋಡಿ ಇಲ್ಲಿ.
ಹೆಲ್ಮೆಟ್ ಹಾಕೊಂಡಿರ್ಲಿಲ್ವಾ?
ಇಸ್ಕೊಂಡೈತೆ ಇಲ್ಲೇ ಒಂದು ಸಾತಿ ಕೊಡಿಸಿದ್ದ ಗಾಡಿ. ಕೈ ಎತ್ಲ, ಕಾಲು ಕೈ
MC ಇಲ್ಲೇ ಗ್ರೂಪು ಇದು.
ಸಕ್ಕತ್ತಾಗೈತ ರೀಲು. ನೋಡ್ ನೋಡು.
ಇದಾ ಟಾಟಾ?
ಇದಲ್ಲ, ನೀನು MC ಗ್ರೂಪಲ್ಲಿ ಕಲ್ತಿದ್ದಿಲ್ಲ ಕಪ್ಪು.
ಅದೊಂದು.
ಗೈಸ್, ಲಂಚ್ ಎಲ್ಲ ಮುಗ್ದಾದ್ಮೇಲೆ ಡೈರೆಕ್ಟ್ ಕ್ಲಾಸಿಗೆ ಬಂದು ಸ್ವಲ್ಪ ಹೊತ್ತು ಪಾಠ ಕೇಳಿದ್ವು, ಒಂದು 2 ಅವರ್ಸ್. ಈಗ ಟೈಮು 4 ಗಂಟೆ ಆಗೈತೆ, 4:10. ಕ್ಲಾಸ್ ಎಲ್ಲ ಮುಗೀತು. ಚಿರಾ ಅಂತ ಏನಿಲ್ಲ, ಇಷ್ಟು ಬೇಗ ಹೆಲ್ಮೆಟ್ ಎಲ್ಲ ಹಾಕೊಂಡು ರೆಡಿ ಆಗಿದ್ಯಾ?
ಮನೆಗೆ ಹೋಗಕ್ಕೆ.
ಬಾ, ಎಲ್ಲಾರು ಬೇರೆ ಕಡೆ ಹೋಗೋಣ.
ಅಯ್ಯೋ ಬಾ.
ನಿಂದೆಲ್ಲಿ ಗಾಡಿ?
ನಡಿಯೋಣ ನಡಿಯೋಣ.
ಗೈಸ್, ವಾಚ್ಮ್ಯಾನ್ ನಡಿಯೋಣ ಅಂತಾರೆ, ಬನ್ನಿ ಹೋಗೋಣ. ಅಂಕಲ್ ಹಾಯ್ ಹೇಳಿ.
ಹಾಯ್.
ಬನ್ನಿ. ನಿಮ್ಮ ಹೆಸರು ಏನೋ?
ಲಕ್ಷ್ಮೇಗೌಡ. ಲಕ್ಷ್ಮೇಗೌಡ.
ಲಕ್ಷ್ಮೇಗೌಡ. ನಮ್ಮ ಇವನ್ ಗೊತ್ತೇನು ಚಿರಂತು? ಎಲ್ಲ ನಿಮ್ಮ ತಾತನ ಹೆಸರೇನು ಹೇಳು? ಮನೆಗೆ ಬಂದೆ, ಇಲ್ಲಿ ಮನೆ ಹತ್ರಕ್ಕೆ ಪೇಂಟರ್ ಅಂಕಲು ಬಂದವ್ರೆ, ಏನೋ ಮಾಡಿಸ್ತವ್ರಪ್ಪ ಮನೇಲಿ. ಬಾ. ಓಹೋ ಹೋ ಹೋ, ಏನ್ ಮಾಡಿಸ್ತಿರೋದು?
ಪೇಂಟ್.
ಪೇಂಟಾ?
ಗೇಟ್ ಹಾಕಿ ನಾನು
ಇಲ್ಲಿ ಕಾಂಪೌಂಡ್ಗ?
ಕಾಂಪೌಂಡ್.
ಗೈಸ್, ಮನೆ ಒಳಗಡೆ ಬಂದ ತಕ್ಷಣ ಮನೆ ಫುಲ್ಲು ಪೇಂಟ್ಸ್ ಮೇಲೆ ಗುರು. ಯಾಕೆಂದರೆ ಗೋಡೆ ಸ್ವಲ್ಪ ಇಲ್ಲಿ ಶೀತ ಆಗಿತ್ತು ಇಲ್ಲಿ ಕೆಳಗಡೆ ಎಲ್ಲ, ಅದಕ್ಕೆ ಇಲ್ಲಿ ಲಪ್ಪ <clears throat> mostly ಇದು ಲಪ್ಪನೋ ಪೇಂಟೋ ಗೊತ್ತಿಲ್ಲ, ಏನೋ ಇಲ್ಲಿ ಹಾಕೋರು ಒಟ್ನಲ್ಲಿ. ನೋಡಿ ಇಲ್ಲಿ ಫುಲ್ಲು ಪೇಂಟ್ಸ್ ಸ್ಮೆಲ್ಲು ನೋಡಿ ಫುಲ್ಲು. ಇಲ್ಲಿ TV ಎಲ್ಲ ಫುಲ್ ಕವರು. ಫಿಶ್ ಟ್ಯಾಂಕಿನ ಟೇಬಲ್ ಇದೆ, ಫಿಶ್ ಟ್ಯಾಂಕಿನ ಸ್ಟ್ಯಾಂಡ್ ಇದೆ. ಇನ್ನು ಫಿಶ್ ಟ್ಯಾಂಕು ಮೋಸ್ಟ್ಲಿ ಹಿಂದ್ಗಡೆ ಇಟ್ಟವ್ರೆ ಏನು. ನೋಡಿ ಇಲ್ಲಿ ಮನೆ ಎಲ್ಲ ಈ ಥರ ಆಗೈತೆ. ಕಾಲೇಜಿಂದ ಬಂದಾದ್ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಇಲ್ಲಿ ಈಗ ಇಲ್ಲಿ ನಮ್ಮ ಪೇಂಟರ್ ನಮ್ಮ ಮಂಜಣ್ಣ ಈಗ ಫುಲ್ ಈಗ ಇಲ್ಲಿ ಕಾಂಪೌಂಡಿಗೆಲ್ಲ ಈಗ ಪೇಂಟ್ ಹೊಡಿತಾರಂತೆ. ನಮ್ಮ ಅಣ್ಣ ಇಲ್ಲಿ ನಗಾಡ್ತಾನೆ. ಇದು ಕಂಪ್ಲೀಟ್ ವೈಟ ಮಂಜಣ್ಣ?
ಇದು ಆಫ್ ಆಯ್ತು.
Off white. Guys ನೋಡಿ ಇಲ್ಲಿ ಗಾರ್ಡನಲ್ಲಿ ಇದೊಂದು ಮರ ಕಾಣ್ತಿದೆಯಲ್ಲ, ಆ್ಯಕ್ಚುಲಿ ಮರ ಅಲ್ಲಿತ್ತು, ಅಲ್ಲಿ ಓಣಿಲಿತ್ತು. ನಮ್ಮಮ್ಮ ಒಬ್ಬರೇ ಎತ್ತಾಕೊಂಡು ಬಂದು ಗಾರ್ಡನಿಗೆ ಇಟ್ಟವ್ರೆ. ಹಾ ನೋಡಿ, ಅಷ್ಟೊಂದು ಶಕ್ತಿ ನಮ್ಮಮ್ಮಂಗೆ. ಸರಿ ತೋರ್ಸಮ್ಮ ಬೈಸಿಪ್ಸ ತೋರ್ಸಮ್ಮ.
ಅವೆಲ್ಲ.
ನಮ್ಮಮ್ಮನ ಇವಾಗ ಡ್ರೈ ಫ್ರೂಟ್ಸೇ ನೆನ್ಸಿಲ್ಲ, ಮರ್ತು ಬಿಟ್ಟವ್ರೆ. ಸೊ ಇವತ್ತು ಏನ್ ನಿದ್ದೆ ಬರ್ತೈತೆ ಗೊತ್ತಾಗುರು, ಹೆವಿ ನಿದ್ದೆ ಬರ್ತೈತೆ. ಯಾಕೋ ಅಂದ್ರೆ ಈಗ ಸಂಜೆ ಹಂಗೆ ಸಖತ್ ನಿದ್ದೆ ಬರ್ತೈತೆ. ಚಾರ್ಲಿ ಬೆಳಗ್ಗೆಯಿಂದ ಶೆಡ್ಡಲ್ಲೇ ಅವನಾ?
ಹುಡ್ಕೊಂಡೈತೆ ಚಾರ್ಲಿ.
ಹಾ
ಹುಡ್ಕೊಂಡೈತೆ.
ಗೈಸ್, ಚಾರ್ಲಿ ಬೆಳಗ್ಗೆಯಿಂದ ಶೆಡ್ ಅಲ್ಲ, ಬೆಳಗ್ಗೆ ಸ್ವಲ್ಪ ಗಾರ್ಡನ್ ಅಲ್ಲಿ ಇದ್ದ, ಇವಾಗ ಶೆಡ್ಡಲ್ಲಿ ಅವನೇ.
ನಡಿಲ್ಲ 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 ಆ ಕಡೆ.
ಏಯ್ ನಡಿ ನಡಿ ಚಾಲಿ ಪುಟ್ಟು ಪುಟ್ಟು ಬುಂಗುಡು.
ಗೈಸ್, ಆ್ಯಕ್ಚುಲಿ ಈಗ ಚಾರ್ಲಿಗೆ ಸ್ನಾನ ಮಾಡಿಸ್ತಿರೋದು ಮೆಡಿಮಿಕ್ಸ್ ಸೋಪಲ್ಲಿ. ನಿಜ ಕೂದಲು ಒಂದು ಚೂರು ಅಂದರೆ ಚೂರು ಉದುರುತ್ತಿಲ್ಲ. ಅಕಸ್ಮಾತ್ ನಿಮ್ಗೇನಾದ್ರು ಪೆಟ್ಸ್ ಏನಾದ್ರು ಇದ್ದರೆ ಅವರು ಟ್ರೈ ಮಾಡಿ ಮೆಡಿಮಿಕ್ಸ್ ಸೋಪ್ ಹಚ್ಚಿ ಸ್ನಾನ ಮಾಡಿಸ್ತಿರ್ಬೇಕಾದ್ರೆ. ಗೈಸ್, ಅಂತೂ ಜಿಮ್ಮಿಗೆ ಹೊಲ್ಟೆ. ನಮ್ಮ ಅಣ್ಣ ಇಲ್ಲೇ ಅವನೇ ನೋಡಿ. ಹಂಗಂತ ಇವಾಗ ನೋಡಿ ಸ್ವಲ್ಪ ಕಲರ್ ಬತ್ತೈತೆ, ಅಂದರೆ ವೈಟ್ ಹೊಡೆದವ್ರಲ್ಲ, ಈ ಸ್ವಲ್ಪ ಇನ್ನೂ ಜಾಸ್ತಿ ಬೆಳಕು ಬತ್ತೈತೆ. ಸೊ ಚಲೋ, ಈಗ ಜಿಮ್ಮಿಗೆ ಹೋಗೋಣ. ಜೊತೆಗೆ ಹಂಗೆ ಈಗ ಡೈರೆಕ್ಟ್ ಈಗ ಅವನೀಶ್ ಮನೆಗೆ ಹೋಗೋಣ. ಹಂಗೆ ಅವನು ಕರ್ಕೊಂಡು ಜಿಮ್ ಕಡೆಗೆ ಹೋಗಿ ಇವತ್ತು ಚೆಸ್ಟ್ ಹೊಡ್ಯೋಣ. ಚೆಸ್ಟ್ ಹಾಂ ಕಡಿಮೆ ಮಾಡಿ ಗೇರು ಡೌನಿಗೆ. ಹಾಂ, ಒಂದು ಸೆಟ್ ಮುಗೀತು, ಇನ್ನ ಎರಡು ಸೆಟ್.
ಹೊಡಿತೀನಿ ತಡಿ.
ಇನ್ನೂ ತೋರ್ಸು.
ಏ ಬೇಡ ಬೇಡ. ಎಷ್ಟು ಕೆಜಿ ಹೊಡೆದ?
40 ಬೇಬ್.
ಯಾರು ವೆಯ್ಟ್ ಬಂದು ಇದು ಮಾಡ್ದೆ ಹೇಳ್ದೆ?
ಹಾಂ,
ಆಲ್ಮೋಸ್ಟ್ ಯಾರು ವೆಯ್ಟು 40 kgs ಅಂದರೆ?
ನಮ್ಮ ಕ್ಲಾಸ್ ಹುಡುಗಿರು. ಗೈಸ್, ಜಿಮ್ ಎಲ್ಲ ಮುಗೀತು. ಈಗ ಡೈರೆಕ್ಟ್ ಈಗ ನಮ್ಮ ಅವನೀಶನ ಪಾರ್ಟಿ ಕೊಡಿಸ್ತಾನೆ. ಅದು ಗಡ್ಬಡ್ ಗಡ್ಬಡ್ ಪಾರ್ಟಿ ಇವತ್ತು ನಮ್ಮ ಅವನೀಶ್ ಕಡೆಯಿಂದ.
ನೀನೇ ಓಡಿಸ್ಕೊಳಪ್ಪ ಬರುವಾಗ.
ಯಾಕೆ ಅಲ್ಲ, ಬರ್ತಾ ಇವನ್ಗೆ ತಗ ಮಗ ಓಡಿಸು ಅಂತ ಕೊಟ್ರೆ ಎಷ್ಟು ಸಲ ಆಫ್ ಮಾಡ್ಕೊಂಡಾಗುತ್ತಾ?
ಅದು ಹಂಗೆ.
ತಗ, ನಂಗೆ ಗೊತ್ತು ನೀನು ಕಾರ್ ಎಕ್ಸ್ಪರ್ಟು, ನಾನು ಬೈಕ್ ಎಕ್ಸ್ಪರ್ಟ್ ಅಷ್ಟೇ.
ಹ್ಞೂ, ಕೊಡು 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 ಕೊಡು.
ನಂಗೂ ನಿಂಗೂ ಡಿಫ್ರೆನ್ಸ್.
ಜೈ.
ಹೊಡಿ ಹ್ಯಾಂಡು ಹೋಗ ಪ್ಯಾಂಡು.
ಹಾಂ, ಕ್ಲಾಸಿಕ್ಕಿಗೆ ಹೋಗೋದಾ, ಡೈಲಿ ಡೋಸ್ಗೆ ಹೋಗೋದಾ?
Your wish, ಎಲ್ಲಿ ಚೆನ್ನಾಗಿದೆ ಅಲ್ಲಿ.
ಕ್ಲಾಸಿಕ್ ತಿಂದಿಲ್ಲ ಅಲ್ವಾ ನೀನು?
ಹ್ಞೂ ಹ್ಞೂ ಎಲ್ಲಿರೋದದು?
ಬಾ, SPG theatre ಹತ್ರ.
ಎಸ್, ಓ ಅಲ್ಲಿವರೆಗ.
ಇಲ್ಲ ಕಣ್ಲ, ಬಾ, ನಿಮ್ಮ ಕ್ಲಾಸ್ ಅವ್ರು ಇಲ್ಲೇ ಇರ್ತಾರೆ.
ಗಾಬರಿ ಆಗಿದೆ ಗೊತ್ತಾರೋದು.
ಸರಿ, ಮತ್ತೆ ಬರೋಣ, ಬಾಯ್.
ಸಿಗೋಣ, ಬಾಯ್ ಬಾಯ್ ಬಾಯ್.
ನಮ್ಮಮ್ಮನೆ ಫೋನು.
ಹೊರಟೆ.
ಬಾಯ್. ನಮ್ಮ ಅವನಿಶಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ನಾನು ನಮ್ಮ ಮನೆಗೆ ಬಂದೆ. ನೋಡಿ ಇಲ್ಲಿ, ಹಂಗಂತ ಇಲ್ಲಿ ಮನೆ ಮುಂದೆ ನಾಯಿಗಳು ಮಲಗಿದ್ದಾವೆ. ರಾತ್ರಿಲಿ ಅವ್ರ ಬಾಡಿ ಕಾಣಿಸಲ್ಲ, ಬರೀ ಅವ್ರ ಕಣ್ ಕಾಣಿಸುತ್ತೆ. ಏನಿಲ್ಲ, ಚಳಿ. ಹೊರ್ಗಡೆನೂ ಅಷ್ಟೇ ಸಖತ್ ಚಳಿ ಮಾತ್ರ. ನಾನು ಇವತ್ತು ಜರ್ಕಿನ್ ಹಾಕ ಹೋಗ್ಲಿಲ್ಲ. ವಾಟರ್ ಡೂಯಿಂಗ್ ನಮ್ಮ ವಾಟರ್ ಡೂಯಿಂಗ್ ಏನು ಇವತ್ತು ಹಿಂಗೆ ಪಂಜಾಬೀಸು?
ಏನಿಲ್ಲ.
ಗೈಸ್, ತಲೆಗೆ ಎಣ್ಣೆ ಎಲ್ಲ ಹಚ್ಚಾದ್ಮೇಲೆ ನಾನು ನಿಮಗೆ ಆಮೇಲೆ ಹಂಗೆ ಸಿಗ್ತೀನಿ ಗೈಸ್, ಬಾಯ್.
ಇವನೇ ಎಣ್ಣೆ ಹೆಚ್ಕೊಂಡು ಇವತ್ತು ನನ್ನ ಮಗ ಎಡಿಟ್ ಮಾಡ್ತಾ ಕೂತಿದ್ದಾನೆ, ನನಗೆ ಕೊಟ್ಟಿದ್ದಾನೆ ವಿಡಿಯೋ ಮಾಡಮ್ಮ ಅಂತ.
ಅವ್ನ್ಗೆ ಹೇಳು, ಪೊಟ್ಯಾಟೊ ಚಿಪ್ಸ್ ತಿಂತಾನೆ ಈ ಕೆಮ್ಮಲ್ಲಿ, ಗಿಡೀ ರಾತ್ರಿ ಕೆಮ್ತಾನೆ ಈಗ.
ಹಾಂ,
ಅಂದ್ರೆ
ಏನು ಮಾಡೋಕ್ಕಾಗುತ್ತೆ ಕೆಮ್ಮು ಶುರು ಆದರೆ? ನಿನಗೆ ಕೆಮ್ಮಾದರೆ?
ಈ ತಕ್ಕ ಇಲ್ಲಿ ಸ್ಪೀಕರ್ ಐತಿದು, ಈ ಫ್ಯಾನ್ ಗಾಳಿನೇ ಕೇಳುತ್ತಲ್ಲಿ.
ವಾ, ಹ್ಞೂ ಸರಿ, ಬೇಗ ಮನಿಕೋ.
ಗೈಸ್, ನಂಗಂತೂ ಸೀರಿಯಸ್ಲಿ ಹೆವಿ ಅಂದರೆ ಹೆವಿ ಕಣ್ಣೆಲ್ಲ ಉರಿತೈತೆ, ಫುಲ್ಲು ನಿದ್ದೆ ಬಂದಿದೆ ಗುರು. ಅತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಎಲ್ಲರಿಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್, ಬಾಯ್.